ಆಸ್ಪತ್ರೆ, ಫಿಶ್ ಆಸ್ಪತ್ರೆ.
ತಗೊಳ್ಳಿ ನಿಮ್ಮ ವಾಚ್.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಶಿವರಾತ್ರಿ ಹಬ್ಬ ಮುಗಿದ್ಮೇಲೆ ಸಂಜೆ ಟೈಮು ಲೇಟಾಗಿ ಕತ್ತಲೆ ಆಗುತ್ತೆ, ಬೆಳಗಿನ ಟೈಮು ಲೇಟಾಗಿ ಬೆಳಕಾಗುತ್ತೆ. ಇನ್ನು ಇವತ್ತಿನ ಒಂದು ವ್ಲಾಗ್ನ ನಾನು ಆರೂವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಆರೂವರೆ ಆದ್ರೂ ಯಾವ ರೀತಿ ಇದೆ ಅಂತ. ಇವತ್ತಿನ ಒಂದು ವ್ಲಾಗಲ್ಲಿ ಚಪಾತಿನ ಬೇಗ ಅಂದರೆ ಒಂದು ನಿಮಿಷದಲ್ಲಿ ನಾಲ್ಕರಿಂದ ಐದು ಚಪಾತಿನ ಲಟ್ಸೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬಹಳ ಸುಲಭವಾಗಿ ಮಾಡ್ಬೋದು. ಇನ್ನು ಪ್ರತಿದಿನ ಚುಕ್ಕಿ ರಂಗೋಲಿನ ಹಾಕ್ತಾ ಇದ್ದೆ. ಸೊ ಡಿಫ್ರೆಂಟಾಗಿರಲಿ ಅಂತ ಹೇಳಿಬಿಟ್ಟು ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಇವತ್ತು ಬಿಡಿಸಿರುವಂತಹ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಬಾಗಿಲಿಗೆ ನೀರು ಹಾಕಿ ಹಾಗೆಯೇ ರಂಗೋಲಿ ಹಾಕಿ ಒಳಗಡೆ ಬಂದರೆ ಇನ್ನು ನಮ್ಮನೆಯಲ್ಲಿ ರಾತ್ರಿ ಟೈಮಲ್ಲಿ ಹಾಲನ್ನ ತೊಗೊಂಬಂದಿರ್ತಾರೆ. ಇವತ್ತು ನನ್ನ ಮಗಳಿಗೆ ಸ್ವಲ್ಪ ಶೀತ, ಸ್ವಲ್ಪ ಕೆಮ್ಮು, ಹಾಗೆಯೇ ಲೈಟಾಗಿ ಸ್ವಲ್ಪ ಜ್ವರ ಇತ್ತು. ನೈಟು ಸಿರಪ್ನ ಹಾಕಿ ಮಲಗಿಸಿದ್ದೆ. ಅವಳು ಇನ್ನೂ ಎದ್ದಿರಲಿಲ್ಲ. ಅಷ್ಟರೊಳಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಅಂತ ನಾನು ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದೆ. ಇನ್ನು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಾಫಿನ ಇಟ್ಕೊಂಡೆ. ಇವತ್ತಿನ್ನು ನನ್ನ ಮಗಳು ಎದ್ದಿರಲಿಲ್ಲ. ಲೇಟಾಗಿ ಎದ್ದರೆ ಅವಳಿಗೆ ಹಾಲನ್ನ ಕೊಡೋದಿಲ್ಲ. ಹಾಲು ಕುಡಿದ್ರೆ ತಿಂಡಿ ತಿನ್ನೋದಕ್ಕೆ ಲೇಟ್ ಮಾಡ್ತಾಳೆ. ಸೊ ಹಾಗಾಗಿ ಇನ್ನು ಬೆಳಗಿನ ತಿಂಡಿಗೆ ಚಪಾತಿನ ಮಾಡೋಣ ಅಂತ ಅಂದ್ಕೊಂಡೆ. ಚಪಾತಿ ಸಾಫ್ಟಾಗಿ ಬರಬೇಕಾ? ಹಾಗಾದರೆ ಈ ರೀತಿ ಮಾಡಿ. ಒಂದು ಬೌಲ್ಗೆ ನೀವು ಯಾವ ಗೋಧಿ ಹಿಟ್ಟನ್ನು ತೊಗೊತೀರಾ ಅದನ್ನು ಜರಡಿ ಮಾಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ರುಚಿಗೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಕಡಿಮೆಯಲ್ಲಿ ತೊಗೊಂಡಿರೋ ಕಾರಣ ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಹಿಟ್ಟು ಮಾಡ್ಕೊತೀನಿ ಅಂತ ಅಂದರೆ ಸ್ವಲ್ಪ ಇನ್ನೊಂದು ಎರಡು ಸ್ಪೂನ್ ಜಾಸ್ತಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಅದನ್ನು ಫಸ್ಟು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಣ್ಣೆ ಮತ್ತು ಉಪ್ಪನ್ನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನೀರನ್ನ ಹಾಕ್ಕೊಂಡು ಕಲಸ್ಕೊಬೇಕಾಗುತ್ತೆ. ಒಂದೇ ಸಲ ನೀರನ್ನ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಸ್ಕೊಬೇಕಾಗುತ್ತೆ. ಗಟ್ಟಿಯಾಗಿ ಕಲಸೋದ್ರಿಂದ ಚಪಾತಿ ರಫ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಮೀಡಿಯಮ್ ಹದಕ್ಕೆ ಕಲಸ್ಕೊಂಡ್ರೆ ನಮಗೆ ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಲಟ್ಸೋದಕ್ಕೂ ಕೂಡ ಕಷ್ಟ ಅಂತ ಏನು ಅನಿಸೋದಿಲ್ಲ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಅಂದರೆ ರಫಾಗಿ ಕಲಸೋದ್ರಕ್ಕಿಂತ ಸಾಫ್ಟಾಗಿ ನಾದ್ಕೊಂಡ್ರೆ ನಮಗೆ ಚೆನ್ನಾಗಾಗುತ್ತೆ. ಕೈಗೆಲ್ಲ ಅಂಟ್ತಾ ಇದೆ ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಂಡ್ರೆ ಸಾಫ್ಟಾಗಿರುವಂತಹ ಚಪಾತಿನ ಮಾಡ್ಕೊಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟು ಹದಕ್ಕೆ ಯಾವ ರೀತಿ ಕಲಿಸ್ತಾ ಇದ್ದೀನಿ ಅಂತ. ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಗಟ್ಟಿಯಾದರೆ ಹಾಗೆಯೇ ತುಂಬ ತೆಳು ಆದ್ರೂ ಎತ್ತಿ ಹಾಕೋದಕ್ಕಾಗೋದಿಲ್ಲ.
ತುಂಬ ಗಟ್ಟಿಯಾದರೆ ರಫ್ ಆಗಿಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಷ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೈಯಲ್ಲಿ ಸ್ವಲ್ಪನೂ ಕೂಡ ಹಿಟ್ಟಿಲ್ದೇ ರೀತಿ ಕಲಿಸ್ಕೊಬೋದು. ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಮುಟ್ಟಿ ಮುಟ್ಟಿ ಯಾವ ರೀತಿ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ ಅಂತ. ಚಪಾತಿ ಹಿಟ್ಟನ್ನು ಕಲಸಿದ ತಕ್ಷಣ ಚಪಾತಿ ಮಾಡೋದ್ರಕ್ಕಿಂತ ಒಂದು ಗಂಟೆ ಆದಮೇಲೆ ನೀವು ಚಪಾತಿ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಈ ಒಂದು ಚಪಾತಿಗೆ ಚಪ್ರದವರೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಚಪ್ರದವರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೀವೇನಾದರೂ ನೋಡಬೇಕು ಅಂದರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಹಾಕಿರ್ತೀನಿ ಲಿಂಕನ್ನು, ಅಲ್ಲೂ ಕೂಡ ಹೋಗಿ ನೀವು ಚೆಕ್ ಮಾಡ್ಬೋದು. ಚಪಾತಿ ಹಿಟ್ಟನ್ನು ಕಲಸಿ ಒಂದು ಗಂಟೆ ಆದಮೇಲೆ ಮತ್ತೆ ಸ್ವಲ್ಪ ಲೈಟಾಗಿ ನಾದ್ಕೋಬೇಕಾಗುತ್ತೆ. ನಂತರ ಅದನ್ನು ನೀವು ಚಪಾತಿ ಎಷ್ಟು ದಪ್ಪ ಮಾಡ್ತೀರಾ ಅನ್ನೋದನ್ನು ನೋಡಿಕೊಂಡು ಹಿಟ್ಟನ್ನು ತೊಗೊಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ತೊಗೊಂಡಿದ್ದೀನಿ. ಎಣ್ಣೆನ ಹಚ್ಕೊಂಡು ನಾನು ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ, ಅಂದರೆ ಚಪಾತಿ ಹಿಟ್ಟಿನ ಕವರ್ನೇ ತೊಗೊಂಡಿದ್ದೀನಿ. ಆ ಒಂದು ಕವರ್ ಮೇಲೆ ಹಾಕ್ಕೊಂಡು ಎಣ್ಣೆನ ಹಾಕಿರ್ತೀವಿ. ಈ ರೀತಿ ರೌಂಡ್ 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 ರೌಂಡಾಗಿ ತಿರುಗಿಸಿ ತಿರುಗಿಸಿ ಲಟ್ಸೋದ್ರಿಂದ ನಿಮಗೆ ಎಷ್ಟು ಬೇಗ ಚಪಾತಿ ಮಾಡ್ಕೋಬೋದು ಗೊತ್ತಾ. ಗಟ್ಟಿ ಆದರೆ ಈ ರೀತಿ ಲಟ್ಸೋದಕ್ಕಾಗೋದಿಲ್ಲ. ನಾವು ಕಲಸಿರುವಂಥ ಹಿಟ್ಟು ಮೀಡಿಯಮ್ ಆಗಿ ಸಾಫ್ಟಾಗಿತ್ತು ಅಂತ ಅಂದರೆ ಈ ರೀತಿ ಪಟಾಪಟ್ ಅಂತ ಚಪಾತಿನ ಲಟ್ಟಿಸ್ಕೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಊದ್ತಾ ಇದೆ ಅಂತ. ಹಾಗೆಯೇ ಸಾಫ್ಟಾಗೂ ಕೂಡ ಇರುತ್ತೆ. ಹಾಗೆಯೇ ಪೂರಿ ಹೂದಿದಾಗೆ ಹೂದುತ್ತೆ. ನಾವು ಮಗ್ಚಿ ಮಗ್ಚಿ ಬೇಯಿಸ್ಕೊಬೇಕಾಗುತ್ತೆ. ನೀವು ಆಯಿಲ್ ಅಥವಾ ತುಪ್ಪ ನೀವು ಯಾವುದನ್ನಾದರೂ ಹಾಕ್ಕೊಬೇಕು ಅಂದರೆ ಹಾಕಿ ಬೇಯಿಸ್ಕೊಬೋದು. ಇಲ್ಲ ಅಂತ ಅಂದರೆ ಹಾಗೇನೂ ಕೂಡ ನೀವು ಬೇಯಿಸ್ಕೊಬೋದು. ಆದ್ರೂ ಕೂಡ ಸಾಫ್ಟಾಗೇ ಇರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಗ್ಚಿ ಮಗ್ಚಿ ಬೇಯಿಸ್ಕೊತಾ ಇದ್ದೀನಿ ಅಂತ, ಯಾವ ರೀತಿ ಊದ್ತಾ ಇದೆ ಅಂತ. ನಮಗೆಲ್ಲ ಚಪಾತಿ ಮಾಡಬೇಕು ಅಂತ ಅಂದರೆ ಕಷ್ಟ ಅಂತ ಅನ್ಸೋದೇ ಇಲ್ಲ ಲಟ್ಸೋದಕ್ಕೆ. ಬೇಗ ಅಂದರೆ ಬೇಗನೆ ಲಟ್ಟಿಸ್ಬೋದು. ಈ ಒಂದು ಟ್ರಿಕ್ಸ್ನ ನೀವು ಉಪಯೋಗಿಸಿದ್ರೆ. ಈ ರೀತಿ ಚಪಾತಿನ ಮಾಡಿದ್ರೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಇಟ್ಟಿರುವಂತಹ ಚಪಾತಿನೂ ಕೂಡ ರಫ್ ಆಗಿರೋದಿಲ್ಲ, ಸಾಫ್ಟಾಗೇ ಇರುತ್ತೆ. ನಾನು ಎಲ್ಲದನ್ನು ಕೂಡ ಇದೇ ರೀತಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆಯೇ ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಅಂತ ಹೇಳಿಬಿಟ್ಟು. ನೀವು ಹಿಟ್ಟನ್ನು ಎಷ್ಟು ತೊಗೊತೀರಾ ಅಷ್ಟು ತೊಗೊಬೇಕಾಗುತ್ತೆ. ಅಂದರೆ ತೀರಾ ದಪ್ಪನೂ ತೊಗೋಬೇಡಿ, ತೀರಾ ತೆಳುವಾಗೂ ತೊಗೊಬೇಡಿ. ತೊಗೊಂಡು ಎಣ್ಣೆನ ಹಾಕ್ಕೊಂಡು, ಅಂದರೆ ನೀವು ತೊಗೊಂಡಿರುವಂಥ ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆನ ಹಾಕ್ಕೊಂಡು, ಹಾಗೆಯೇ ಹಿಟ್ಟಿಗೂ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಕೈಯಲ್ಲಿ ಅಂದರೆ ಎಡಗೈಯಲ್ಲಿ ಪ್ಲಾಸ್ಟಿಕ್ ಕವರ್ನ ತಿರುಗಿಸ್ಕೊಬೇಕು, ಬಲಗೈಯಲ್ಲಿ ಚಪಾತಿನ ಲಟ್ಟಿಸ್ಕೋಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬೇಗ ಲಟ್ಟಿಸ್ಕೊತಾ ಇದ್ದೀನಿ ಅಂತ. ತುಂಬಾ ಬೇಗ ಮಾಡ್ಬೋದು ಫ್ರೆಂಡ್ಸ್. ಇನ್ನು ನನ್ನ ತಿಂಡಿ ಎಲ್ಲ ಆದ್ರೂ ನನ್ನ ಮಗಳು ಎದ್ದಿರಲಿಲ್ಲ. ಸೊ ನಮ್ಮನೆಯವ್ರ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ನಮ್ಮನೆಯವ್ರಿಗೆ ಟಿಫನ್ ಎಲ್ಲ ಕೊಟ್ಟು ಕೊನೆಗೆ ಎದ್ಲು. ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿದ್ಮೇಲೆ ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು, ಗೊಂಬೆಗೆ ಬೆಳಗಿನ ಟೈಮ್ ಸ್ನಾನ ಮಾಡಿಸೋದು ಕಡಿಮೆ, ಅಂಗನವಾಡಿಯಿಂದ ಬಂದಮೇಲೆ ಸ್ನಾನ ಮಾಡಿಸಿದ ಮೇಲೆ ಮಲಗಿಸ್ಬಿಡ್ತೀನಿ ಅವಳನ್ನ. ಇವತ್ತು ಬೆಳಗ್ಗೆನೇ ಸ್ನಾನ ಮಾಡಿಸಿದ್ದೀನಿ ಅವಳಿಗೆ. ಹೇಗಿದೆ ನಮ್ಮ ಗೊಂಬೆ ಮರಿ ಡ್ಯಾನ್ಸು? ತಗೊಳ್ಳಿ ನಿಮ್ಮ ವಾಚು. ಟೈಮ್ ಎಷ್ಟು? ಎಷ್ಟು ಟೈಮು?
ಒಂಬತ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಗೊಂಬೆ ವಾಚ್ ಹೆಂಗಿದೆ ಅಂತ. ಚೆನ್ನಾಗಿದೆಯಾ?
ಅಚ್ಚು ಚೆನ್ನಾಗೈತೆ.
ಹ್ಞೂ ಫೇಸು ಅಲ್ಲ, ಫ್ರೆಂಡ್ಸ್. ಇನ್ನು ಅವಳಿಗೆ ಹುಷಾರಿಲ್ವಂತೆ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತೆ. ನೋಡಿ ಹೇಗೆ ಡವ್ ಮಾಡ್ತಾಳೆ ಅಂತ.
ಕಂಡೋಗಿ
ಆಸ್ಪತ್ರೆಗೆ ಬೇಡ, ಇಲ್ಲೇ ಇದೆಯಲ್ಲ ಸಿರಪ್ಪು, ಇದನ್ನೇ ಕುಡಿಸ್ತೀನಿ. ಕುಡಿತೀರಾ? ಹ್ಞೂ ಸ್ವಲ್ಪ ಹ್ಞೂ
ಗಿಟ್ಕತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಅಂಗನವಾಡಿಗೆ ಹೋಗ್ತಾ ಇದ್ದೀನಿ. ಹುಷಾರಿಲ್ಲ, ಜ್ವರ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದ್ಬಿಟ್ಟು ಇಲ್ಲಿಗೆ.
ಎಲ್ಲಿಗೆ ಬಂದ್ಬಿಟ್ಟು? ಎಲ್ಲಿಗೆ?
ಇವತ್ತು ಹಬ್ಬದ
ಸು ಸ್ವಲ್ಪ ಶೀತ, ಸ್ವಲ್ಪ ಕೆಮ್ಮು, ಅದಕ್ಕೆ ಸಿರಪ್ ಹಾಕಿದ್ರೆ ಹೋಗುತ್ತೆ. ಹಾಸ್ಪಿಟ್ಲಿಗೆ ಹೋಗೋದು ಬೇಕಾಗಿಲ್ಲ.
ಓಕೆ ಓಕೆ.
ಓಕೆ. ಇನ್ನು ಜ್ವರ ಏನಿರಲಿಲ್ಲ, ಕೆಮ್ಮು ಕೂಡ ಏನಿರಲಿಲ್ಲ, ಸ್ವಲ್ಪ ಲೈಟಾಗಿ ಶೀತ ಇತ್ತು. ಇನ್ನು ಶೀತ ಬೇಗ ಕಡಿಮೆ ಆಗೋದಿಲ್ಲ, ಒಂದು ಎರಡು ಮೂರು ದಿನನಾದರೂ ಬೇಕಾಗುತ್ತೆ. ಸೊ ಅವಳನ್ನ ರೆಡಿ ಮಾಡಿಕೊಂಡು ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಹಾಗೆಯೇ ಇನ್ನು ರೊಟ್ಟಿ ಹಿಟ್ಟೆಲ್ಲ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗೆಯೇ ರಾಗಿ ಹಿಟ್ಟು ಕೂಡ ಇರಲಿಲ್ಲ. ಬಿಡಿಸ್ಕೊಳ್ಳೋಣ ಅಂತ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿನ ತೊಳೆದು ಒಣಗಿಸ್ಕೊಂಡಿದ್ದೆ. ನಾನು ಜಾಸ್ತಿ ಬಿಡಿಸೋದಿಲ್ಲ, ಒಂದು ಎರಡು ಸೇರಷ್ಟು ಮೂರು ಸೇರಷ್ಟು ಮಾತ್ರ ಬಿಡಿಸ್ಕೊತೀನಿ. ಬೇಕು ಅಂದರೆ ಮತ್ತೆ ಬಿಡಿಸ್ಕೊಬೋದು. ರಾಗಿನೂ ಕೂಡ ಅಷ್ಟೇ, ಜಾಸ್ತಿ ಬಿಡಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ನಾವು ಇರೋದೇ ಇಬ್ಬರು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊತೀನಿ. ಇದು ನಿಜ ಹೇಳಬೇಕು ಅಂತ ಅಂದರೆ ನಾನು ಪ್ರತಿದಿನ ಮುದ್ದೆನ ಮಾಡ್ತಾ ಇರಲಿಲ್ಲ. ಇನ್ನು ಬೇಸಿಗೆ ಸ್ಟಾರ್ಟ್ ಆಗಿದೆ, ಸೊ ಪ್ರತಿದಿನ ಮುದ್ದೆ ಮಾಡಬೇಕು. ಅನ್ನನ ಸೆಕೆ ಟೈಮಲ್ಲಿ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಸೊ ಅಕ್ಕಿ ಮತ್ತು ರಾಗಿ ಎಲ್ಲ ಒಣಗಾಕಿದ್ದೆಲ್ಲ ಆಯಿತು. ಇನ್ನು ಮಧ್ಯಾಹ್ನ ಸಾಂಬಾರಿಗೆ ಬೇಳೆ ರಸಂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಬೇಳೆ ರಸಂನ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆಯೇ ಹಸಿ ಕರಿಬೇವಿನ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಅಂದರೆ ಒಂದೆರಡು ಇಕ್ಲು ಇಲ್ಲ ಮೂರು ಇಕ್ಲು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಬೇಕಾಗುತ್ತೆ. ಬೇಳೆ ಮುಕ್ಕಾಲು ಪರ್ಸೆಂಟು ಬೆಂದಿರಬೇಕಾಗುತ್ತೆ, ಇಲ್ಲ ಅಂತಂದರೆ ಈ ಒಂದು ರಸಮ್ ಅಷ್ಟು ಚೆನ್ನಾಗಾಗೋದಿಲ್ಲ. ಸೊ ಇವಾಗ ಒಂದು ಮೂರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಂಡಿದ್ದೆಲ್ಲ ಆದಮೇಲೆ ಕೈ ಮಂತ ಅಂತ ಹೇಳ್ತಾರೆ, ಮಜ್ಜಿಗೆ ಕಡಿಯೋ ಮಂತ ಅಂತಲೂ ಕೂಡ ಹೇಳ್ತಾರೆ. ಆ ಒಂದು ಇದರಿಂದ ಸ್ನ್ಯಾಶ್ ಮಾಡ್ಕೋಬೇಕಾಗುತ್ತೆ. ಆ ಬೇಳೆನ ಚೆನ್ನಾಗಿ ಮಸಿಬೇಕಾಗುತ್ತೆ. ಮಸ್ತಾದಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ರಸಂ ಪೌಡರ್ ಹಾಕಿ ಮತ್ತೆ ಅದನ್ನು ಬೇಯೋದಕ್ಕೆ ಅಂತ ಇಟ್ಕೋಬೇಕಾಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ವಿಷಲ್ನ ಹೊಡೆಸ್ಕೊಂಡ್ರೂ ಕೂಡ ಆಗುತ್ತೆ. ಟೈಮ್ ಇದೆ ಅಂತ ಅಂದರೆ ಹಾಗೇ ಓಪನ್ ಆಗಿಯೇ ಬೇಯಿಸ್ಕೊಬೋದು. ಈ ಒಂದು ರಸಮ್ಗೆ ಸ್ವಲ್ಪ ಮೇಲುಗ್ರಣೆ ಕೊಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಅದು ಚಟಪಟ ಅಂದಮೇಲೆ ಸ್ವಲ್ಪ ಸಾಂಬಾರನ್ನ ಹಾಕಿ ಕುದಿಸ್ಬಿಟ್ಟು, ಜಾಸ್ತಿ ಸಾಂಬಾರು ಮೇಲೆ ಹಾಕಿದ್ರೆ ಮೇಲೊಗ್ಗರಣೆ ರೆಡಿ ಆಗುತ್ತೆ. ಸಿಂಪಲ್ ಆಗಿರುವಂತಹ ಬೇಳೆ ರಸಂ ರೆಡಿ ಆಗುತ್ತೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ರಾಗಿ ಎಲ್ಲ ಒಣಗಿತ್ತು, ಅಕ್ಕಿ ಒಣಗಿತ್ತು, ತೆಗೆದಿಟ್ಟಿದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.